ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಾಲಾ ಶಿಕ್ಷಣ S D M C ತಾಲೂಕಾ ಮಟ್ಟದ ವತಿಯಿಂದ ಒಂದು ದಿನದ ಕಾರ್ಯಾಗಾರ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ನಡೆದ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆಯಿಂದ ಶಾಲಾ ಶಿಕ್ಷಣ ಎಸ್ಡಿಎಂಸಿಗಳ ಹಕ್ಕು ಮತ್ತು ಕರ್ತವ್ಯ ಹಾಗೂ ತಾಲೂಕಾ ಮಟ್ಟದ ಒಂದು ದಿನದ ಕಾರ್ಯಾಗಾರವನ್ನು ಕೂಡ್ಲಿಗಿ ತಾಲೂಕಾ ವೇದಿಕೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕೂಡ್ಲಿಗಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಹಾಗೂ S D M C Vijayanagara ಜಿಲ್ಲಾಧ್ಯಕ್ಷರಾದ ಗುಂಡಳ್ಳಿ ರಾಘವೇಂದ್ರ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ, ಉಪಾಧ್ಯಕ್ಷರ ಸೈಯದ್ ಶುಕೂರ್, ತಾಲೂಕ್ ಪಂಚಾಯತ್ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ವೆಂಕಟೇಶ್, S D M C ರಾಜ್ಯ ಖಜಾಂಚಿ ಜ್ಯೋತಿ ಜಯರಾಮ್ ಶೆಟ್ಟಿ, ಸರ್ಕಾರಿ ಶಾಲೆಗಳ ಖಾಸಗಿ ಶಾಲೆಗಳಿಗೆ ಸೇರುವಂತಹ ಗುಣಾತ್ಮಕ ಶಿಕ್ಷಣವನ್ನು ಸರ್ಕಾರಿ ಶಿಕ್ಷಕರು ಹಾಗೂ ಶಾಲೆಗಳು ತಲೆ ಎತ್ತಿವೆ ಎಂದು ತಿಳಿಸಿದರು. ಪ್ರತಿ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಮಕ್ಕಳು ಶಾಲಾ ದಾಖಲಾತಿಯಾಗುವಂತೆ ತಾಲೂಕಿನ ಎಲ್ಲಾ ಶಾಲಾ ಶಿಕ್ಷಕರು ಒಮ್ಮತದಿಂದ ಕೆಲಸ ಮಾಡೋಣ ಎಂದು ಮುಖ್ಯ ಗುರುಗಳು ವೇದಿಕೆಯ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮುಂದೆ ಶಿಕ್ಷಣ ಕುರಿತು ಚರ್ಚೆ ಮಾಡುವುದು ತುಂಬಾ ಒಳ್ಳೆಯ ವಿಷಯ. ದೇಶದ ಸಂವಿಧಾನದಿಂದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕುರಿತು ಗುಣಮಟ್ಟದ ಶಿಕ್ಷಣ ಯಾವ ರೀತಿಯಲ್ಲಿ ಮಕ್ಕಳ ಶಿಕ್ಷಣಾತ್ಮಕವಾಗಿ ಮಕ್ಕಳ ಬೆಳವಣಿಗೆ ಮುಖ್ಯ ಗುರುಗಳು ಹಾಗೂ S D M C ಅಧ್ಯಕ್ಷರು ಹಾಗೂ ಸದಸ್ಯರು ಒಟ್ಟಾಗಿ ಸೇರಿ ನಡೆಯುತ್ತಿದೆ ಎನ್ನುವುದು ಮುಕ್ತವಾಗಿ ಚರ್ಚೆ ಮಾಡುವುದು ಒಳ್ಳೆಯದು ಎಂದು ತಿಳಿಸಿದರು.
ಆದರ್ಶಗಳ ಮೇಲೆ ದೃಢವಾಗಿ ಉಳಿಯುವ ಮೂಲಕ ಜಾಗತಿಕ ವೇದಿಕೆಯಲ್ಲಿ ಭಾರತವು ತನ್ನ ಸೂಕ್ತ ಸ್ಥಾನವನ್ನು ಮರಳಿ ಪಡೆಯಲು ಅನುವು ಮಾಡಿಕೊಡುವ ಉದ್ದೇಶವನ್ನ ನಮ್ಮ ಸಂವಿಧಾನ ಹೊಂದಿದೆ. ಇಂತಹ ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ದೇಶ ನಮ್ಮ ಭಾರತ ದೇಶ. ಇದೀಗ ಸಂವಿಧಾನ ನಮ್ಮ ಸ್ವಾಭಿಮಾನಕ್ಕೆ ಎಪ್ಪತ್ತೈದು ವರ್ಷಗಳ ಸ್ಮರಣೆ ಈ ದಿನ ಈ ವೇದಿಕೆಯಲ್ಲಿ ನೆರವೇರ್ತಾ ಇದೆ. ಸನ್ಮಾನ್ಯ ಶಾಸಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಸಲ್ಲಿಸಿದ್ದಾರೆ. ಅವರಿಗೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪರವಾಗಿ, ಸಮಸ್ತ ಜನತೆಯ ಪರವಾಗಿ.
ಉದ್ಯೋಗಿಗಳಾಗಬೇಕು, ನಮ್ಮ ಸ್ನೇಹಿತರಾಗಬೇಕು. ಎಷ್ಟೋ ಕಡೆಗೆ ಎಸ್ ಡಿ ಎಂ ಸಿ ಕಡೆಗಳಿಂದನೇ ಸಾಕಷ್ಟು ಶಾಲೆಗಳಿಗೆ ಅಥವಾ ಸ- ಶಿಕ್ಷಕರಿಗೆ ತೊಂದರೆ ಆಗ್ತಿರೋದು ಕೂಡ ನೀವೆಲ್ಲ ಕೂಡ ಗಮನಿಸಿರ್ತೀರಿ. ಎಷ್ಟೋ ಜನ ಹೈಕೋರ್ಟಿನ ತನಕ ಹೋಗಿರ್ತಕ್ಕಂಥ ಉದಾ ಉದಾಹರಣೆಗಳಿದ್ದಾವೆ. ಇಲ್ಲಿ ರಾಜಕಾರಣ ಬೇರೆ ಇದೆ, ಶಾಲಾಭಿವೃದ್ಧಿ ಬೇರೆ ಇರುತ್ತೆ. ಶಾಲೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು, ನಮ್ಮ ಪರಿಸರದಲ್ಲಿ ಬೆಳೀತಕ್ಕಂಥ ಮಕ್ಕಳು, ನಮ್ಮ ಗ್ರಾಮದ ಮಕ್ಕಳು ಸಾಕಷ್ಟು ವಿದ್ಯಾವಂತರಾಗಬೇಕು.
ಉದ್ದೇಶ ಇಟ್ಕೊಂಡು.
ಬದಲಾಗಿದೆ ರಾಜಕೀಯದಲ್ಲಿ ಆಗಿರ್ಬೋದು, ಎಲ್ಲ ನಮ್ಮ ಮನೇಲಿ ಆಗಿರ್ಬೋದು, ಎಲ್ಲರಿಗೂ. ನಾನು ಹೇಳಿದ್ರೆ ಗೆರೆ ದಾಟಲ್ಲ, ನಾನು ಹೇಳಿದ್ರೆ ಯಾರು ನಂದೇ ಮಾತು ನಂದೇ ನಡೀತಾ, ನಾನು ಹೇಳಿದ್ರೆ ಆಯ್ತಂತೀರಿ. ಇವೆಲ್ಲ ನಾವು ನಮ್ಮ ಮನೇಲಿ ಇಟ್ಕೋಬೇಕು ಬಿಟ್ರೆ ಊರುಗಳಿಗೆ ಯಾರು ಕೇಳಂತ ಪರಿಸ್ಥಿತಿ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಸಮಾನರು, ಪ್ರತಿಯೊಬ್ಬರು ಅವ್ರದೇ ಆದಂತ ಐಡಿಯಾಲಜಿಗಳಿರ್ತವೆ, ಅವ್ರದೇ ಆದಂತ ಒಂದು ಆದರ್ಶಗಳಿರ್ತವೆ, ಅವ್ರದೇ ಆದಂತ ಒಂದು ಏನಾದ್ರೂ ಸಮಾಜಕ್ಕೆ ಕೊಡುವಂತ ಗುಣಗಳು ಬೆಳೆಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲ ಸಮಾಜದವ್ರನ್ನು, ಎಲ್ಲ ವರ್ಗದವ್ರನ್ನು, ಎಲ್ಲರನ್ನೂ ನಾವು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅವ್ರ ಮಾತನ್ನ ನಾವು ಬೆಲೆ ಕೊಡಬೇಕು, ಎಲ್ಲರ ಸಲಹೆ ಪಡಿಬೇಕು. ಖಂಡಿತ ಇಂಥ ಉತ್ತ ಇನ್ನು ಮುಂದೆ ತುಂಬಾ ವೇದಿಕೆಗಳು ಈ ತರ ಹಾಕ್ಬೇಕು, ಕಾರ್ಯಗಳಾಗಬೇಕು. ಈಗ ನಾನು ಹೇಳ್ತಾ ಇದ್ದೆ, ನಮ್ದು ಪ್ರತಿ ತಿಂಗಳು ಇರ್ತದೆ, ಎಲ್ಲ ಬೆಂಗಳೂರು ಎಲ್ಲ ಕಡೆನೂ ಪ್ರಪಂಚದಾದ್ಯಂತ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಇದೇ ರೀತಿ ಈ ತರ ಉ- ಉತ್ತಮ ಕಾರ್ಯಾಗಾರಗಳಾಗಬೇಕು. ಶಿಕ್ಷಕರಿಗೆ ಮತ್ತೆ ನಮ್ಮ ಎಸ್ ಡಿ ಎಂ ಸಿ ಅವರಿಗೆ, ಮೇಲುಸ್ತುವಾರಿ ಅವ್ರಿಗೆ ಒಂದು ಇವೆಲ್ಲದನ್ನು ತಿರುಗಿ ಆ ಮಕ್ಕಳಿಗೆ ಕೊನೆ ಅಲ್ಟಿಮೇಟ್ಲಿ ಸರ್ಕಾರ ಎಲ್ಲ ಸವಲತ್ತುಗಳು ಕೊಡ್ತದೆ, ಮೊಟ್ಟೆ ಕೊಡ್ತದೆ, ಊಟ ಕೊಡ್ತಾರೆ, ಶಾಲೆಗಳು ರಿಪೇರಿ ಕೊಡ್ತಾರೆ. ಅದೆಲ್ಲ ನನ್ನ ಖಂಡಿತ ನಿಮ್ಗೆ ಏನು ಶಾಲೆ ರಿಪೇರಿ ಬೇಕಾ, ಕಾಂಪೌಂಡ್ ಬೇಕಾ, ಹೊಸ ಕಟ್ಟಡಗಳು ಬೇಕಾ, ಅವೆಲ್ಲ ನಿಜವಾಗ್ಲೂ ಸರ್ಕಾರದ ಆದ್ಯ ಕರ್ತವ್ಯ, ಅದು ನನ್ನ ಕರ್ತವ್ಯ ಕೂಡ. ಅದು. ನನಗೆ ಒಂದೇ ಕಳಕಳಿ ಮನವಿ ಏನಪ್ಪಾ ಅಂತಂದ್ರೆ, ಯಾರೊಬ್ರು ಮಕ್ಕಳಿಗೆ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ, ಟೀಚರು ನಾನು ಹೇಳ್ಬಾರ್ದು ಕುಡ್ಕೊಂಡು ಬಂದಿರ್ತಾರೆ, ಅಲ್ಲೇ ಮಕ್ಕಳ ಮುಂದೆ ಸಿಗರೇಟ್ ಸೇರ್ತಾರೆ, ಅಸಭ್ಯವಾಗಿ ವರ್ತಾರೆ. ಫಸ್ಟು ಶಿಸ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಶಿಸ್ತು, ಡಿಸಿಪ್ಲಿನ್. ಆಯ್ತಾ? ಶಿಸ್ತು ಇಲ್ಲ ಅಂತಂದ್ರೆ ಆಯ್ತಾ, ನಾವು ಏನು ಮಕ್ಕಳಿಗೆ ನಾವು ಕೊಡ್ತೀವಿ? ನಿಜವಾಗ್ಲೂ ಕೆಲವು ಸರಿ ನಮ್ಗೆ, ನಾನು ಒಂದ್ ಸ್ವಲ್ಪ ಲೇಟಾಗಿ ಹೋದ್ರು ನಮ್ಮ ಟೀಚರ್ ನನ್ನ ಕ್ವಶನ್ ಮಾಡ್ಲಿಲ್ಲ. ಯಾಕಂದ್ರೆ ನಮ್ಮಪ್ಪ, ನಾನು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಮ್ಮ ತಂದೆ ಶಾಸಕರಾಗಿದ್ರು. ಸೊ ನಾನು ಸ್ವಲ್ಪ ಆ, ಮನೆ ಎದುರುಗಡೆನೆ, ಈಗ ಅಲ್ಲಿ ಸ್ಕೂಲು, ಇದು ನಾನು, ನಂದೇ ರೂಲ್ಸ್. ನಾನು ಓದಿದ್ದೆ ಟ- ಹೋಗಿದ್ದೆ ಟೈಮು ಜಾಸ್ತಿ ಏನಾರು ಹೇಳಿದ್ರೆ ನಮ್ಮ ಅಪ್ಪನಿಗೆ ಹೋಗಿ ಹೇಳೋದು, ಹೋಗಿ ಇದು ಮಾಡೋದು. ಒಬ್ರು ಶಿಕ್ಷಕರು.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು.
ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನದ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸದ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂತಹ ವರ್ಷಗಳ ಮೇಲೆ ದೃಢವಾಗಿ ಉಳಿಯುವ ಮೂಲಕ ಜಾಗತಿಕ ವೇದಿಕೆಯಲ್ಲಿ ಭಾರತವು ತನ್ನ ಸೂಕ್ತ ಸ್ಥಾನವನ್ನ ಮರಳಿ ಪಡೆಯಲು ಅನುವು ಮಾಡಿಕೊಡುವ ಉದ್ದೇಶವನ್ನ ನಮ್ಮ ಸಂವಿಧಾನ ಹೊಂದಿದೆ. ಇಂತಹ ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ದೇಶ ನಮ್ಮ ಭಾರತ ದೇಶ. ಇದೀಗ ಸಂವಿಧಾನ ನಮ್ಮ ಸ್ವಾಭಿಮಾನಕ್ಕೆ ಎಪ್ಪತ್ತೈದು ವರ್ಷಗಳ ಸ್ಮರಣೆ ಈ ದಿನ ಈ ವೇದಿಕೆಯಲ್ಲಿ ನೆರವೇರ್ತಾ ಇದೆ. ಸನ್ಮಾನ್ಯ ಶಾಸಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನ ಸಲ್ಲಿಸಿದ್ದಾರೆ. ಅವರಿಗೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪರವಾಗಿ, ಸಮಸ್ತ ಜನತೆಯ ಪರವಾಗಿ.